ಎಸ್ ಎಸ್ಎಸ್ಕೆ ಸಮಾಜದ ಬಾಲಕಿಯು ತನಗೆ ಆಗಿರುವ ಅನ್ಯಾಯದ ವಿರುದ್ಧ ಹೋರಾಟ ಮಾಡಿ ಕೊನೆ ಕ್ಷಣದಲ್ಲಿ ಆತ್ಮಹತ್ಯೆಗೆ ಶರಣಾದ ವಿದ್ಯಾರ್ಥಿನಿ ಕುಮಾರಿ ಖುಷಿ ಲಕ್ಷ್ಮಣಸ ರಂಗರೇಜ ಇವಳ ಸಾವಿಗೆ ಕಾರಣೀಕರ್ತರಾದಂತಹ ಸಮಾಜ ದ್ರೋಹಿಯನ್ನು ಬಂಧಿಸಿ ಅವರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲು ಹುಬ್ಬಳ್ಳಿ ಧಾರವಾಡ ಎಸ್ಎಸ್ಕೆ ಕೇಂದ್ರ ಪಂಚ ಸಮಿತಿ ವತಿಯಿಂದ ಅಧ್ಯಕ್ಷರಾದ ಶ್ರೀ ಸತೀಶ ಮೇಹರವಾಡೆ ಇವರ ನೇತೃತ್ವದಲ್ಲಿ ಗದಗ ಜಿಲ್ಲಾ ಎಸ್ಪಿ ಶ್ರೀ ಬಸ್ನೇಮಗೌಡ ಇವರಿಗೆ ಮನವಿ ಸಲ್ಲಿಸಲಾಯಿತು ಈ ಸಂದರ್ಭದಲ್ಲಿ ಮಾಜಿ ಧರ್ಮದರ್ಶಿ ಶ್ರೀ ನೀಲಕಂಠಸಾಜಿ ಉಪಾಧ್ಯಕ್ಷರುಗಳಾದ ಶ್ರೀ ಕೆಪಿ ಪೂಜಾರಿ ಶ್ರೀ ಭಾಸ್ಕರ ಚಿದೂರಿ ಗದಗ ಪಂಚಾಯತ್ ಪ್ರಮುಖರಾದ ಶ್ರೀ ಪಕೀರನ ಭಾಂಡೆಗೆ ಶ್ರೀ ವಿನೋದ ಸಿದ್ಲಿಂಗ ಶ್ರೀ ಪ್ರಕಾಶ ಬಾಕಳೆ ಶ್ರೀ ಕೋಡೆ ಶ್ರೀ ವಿಠಲ ಭಾಂಡೆಗೆ ಶ್ರೀ ಮಾರುತಿ ಪವಾರ ಶ್ರೀ ಪರಶುರಾಮ ಬದಿ ಇತರರು ಉಪಸ್ಥಿತರಿದ್ದರು 요하고요. 이 때에다 봤죠. 저한테 놓아 주시고요. 다음에 놓아 주셔요. 자연적으로. 네. 나 봐도 모르고. 예를 들어 제가 그러면 아, 네, 네. 뭐라고 그래요? 그래요. 또 또. 근데 그러면 어. 근데 너무 어렵죠. 여러분들 가는 게 가는 대로 하겠네. ಪ್ರಾಪ್ತ ವಯಸ್ಸಿನ ಕುಮಾರಿ ಖುಷಿ ಇವರು ಅನುಮಾನಸ್ಪದ ರೀತಿಯಲ್ಲಿ ಆತ್ಮಹತ್ಯೆ ಮಾಡಿಕೊಂಡಿರುತ್ತಾರೆ ಇದಕ್ಕೆ ಕಾರಣ ಇದಕ್ಕೆ ಕಾರಣರಾಗಿದ್ದಾರೆ ಮುತ್ತರಾಜ್ ಮೆಹೇಲಿ ಹಾಗೂ ದಿನೇಶ್ ದಂಗಲ್ ಈ ಎಂಬ ಆರೋಪಗಳನ್ನು ಕೂಡಲೇ ಬಂಧಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿಸಲು ಶಿಷ್ಯೆಗೆ ಈ ಮೂಲಕ ಒತ್ತಾಯಿಸುತ್ತಿದ್ದೇವೆ ಈ ಮೂಲಕ ಮೃತರ ಕುಟುಂಬಕ್ಕೆ ನ್ಯಾಯ ಒದಗಿಸಿಕೊಡಬೇಕೆಂದು ಒಂದಿಗೆ ಹೊಂದಿಗೆ